ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ ನೋಡ್ರಿ. ನೀರು ಬಂದವ್ರಿ, ಎಷ್ಟು ಒಳಗೆಲ್ಲ ತುಂಬಿನಿ. ಈಗ ಸಿಂಟೆಕ್ಸ್ ಹೆಚ್ಚಿನಿ, ಇವರೆಲ್ಲ ಸಾಲಿಗೆ ಹೋದ್ರು. ಪುರ್ಸೊತ್ತಿಗಿಲ್ಲ ನೋಡ್ರಿ. ಇನ್ನು ಬಟ್ಟೆ ಅದಾವ, ಬಟ್ಟೆ ತೊಳೆದು ಹಾಕ್ಬೇಕು. ಎಲ್ಲ ಅಷ್ಟು ನೀರು ತುಂಬ್ಕೊಂತ ಬಂದೀನಿ. ಒಂದಿಷ್ಟು ಕಾಲು ವರ್ಷ ಅದಾವು, ಅವನ್ನೆಲ್ಲ ತೊಳೆದು ಹಾಕ್ಬೇಕು ನೋಡ್ರಿ. ಎಲ್ಲ ಅಷ್ಟು ಇಟ್ಟಂತನ ತುಂಬಿನ್ರಿ. ನಾನೇನು ಸ್ನಾನ ಮಾಡ್ಬೇಕು, ಬಟ್ಟೆ ಎಲ್ಲ ಹಾಕೀನಿ. ಆ ಸಿಂಟ್ಯಾಕ್ಸ್ ತುಂಬಲಿ, ತುಂಬಿಂದ ಸ್ನಾನ ಮಾಡ್ತೀನಿ. ಸ್ನಾನ ಮಾಡಿ ಫಸ್ಟ್ ಬಟ್ಟೆ ತೊಳೆದಾಕಿ ಆಮೇಲೆ ಸ್ನಾನ ಮಾಡ್ತೀನಿ. ಇದು ರೀ, ಮಜ್ಜಿಗೆ ಸಾರು ಮಾಡ್ಬೇಕಂತ್ರಿ. ಇಲ್ಲಿ ಹಾಲು ಅದಾವ ಟಿಪ್ಪನ್ಯಾಗ, ಇವನ್ನ ಆಮೇಲೆ ಬಿಸಿ ಮಾಡ್ತೀನಿ, ಖಾಲಿ ಇಲ್ಲ ನಾನು. ನೋಡ್ರಿ, ಎಲ್ಲ ಅಷ್ಟು ತುಂಬಿ ನೋಡ್ರಿ, ಅಷ್ಟು ತೊಳ್ಕೊಂಡು ತಿಕ್ಕ್ಯಂದು ಇಷ್ಟದಿಂದನ ಆದ್ರಿ. ಇದ್ರ ಮ್ಯಾಗಿನ ಮುಚ್ಚಳ ಇಲ್ಲಿ ಹೊರಗೈತಿ. ಇಷ್ಟದಿಂದನ ಆಗೈತಿ ನೋಡ್ರಿ ಕೆಲಸ, ಪುರ್ಸೊತ್ತಿಗಿಲ್ಲ. ಅಷ್ಟು ನೀರೆಲ್ಲ ಸ್ವಲ್ಪ ಕ್ಲೀನಾಗಿ ತೊಳೆದು ತುಂಬಿಟ್ಟಿನಿ. ಇಲ್ಲ ಸ್ವಲ್ಪ ತುಂಬಿಟ್ಟಿನಿ, ಯಾಕಂತಂದ್ರೆ ನೀರಿಂದ ಗೊತ್ತೈತಲ್ರಿ ನಿಮ್ಗೆ. ಎಲ್ಲ ನನ್ನ ಮಗಳು ಪೂಜೆ ಮಾಡಿ ಹೋಗ್ಯಾಳ. ಇನ್ನು ಉಂಡೆ ಚಕ್ಲಿ ಅದಾವ್ರಿ ಇವತ್ತು. ಮಜ್ಜಿಗೆ ಸಾರು ಸ್ವಲ್ಪ ರೈಸ್ ಮಾಡಿಬಿಡ್ತೀನಿ, ಅದು ತುಂಬಲಿ ತುಂಬತನ. ಪುರ್ಸೊತ್ತಿಗಿಲ್ಲ ನೋಡ್ರಿ ಇವತ್ತಂತ್ರ ದಗದ್ ನನಗಂತ್ರ. ಹೋದ್ರಿ ಅವ್ರ ಸಾಲಿಗೆ, ವೀಡಿಯೋ ಬಿಟ್ಟೀನಿ ರೀ, ವೀಡಿಯೋ ಹೋಗಕತ್ತೈತಿ. ವೀಡಿಯೋದ್ದು ನೋಡ್ಕೋಬೇಕ್ರಿ, ಈ ಕಡೆ ಎಲ್ಲ ಅಷ್ಟು ನೋಡ್ಕೋಬೇಕು ನೋಡ್ರಿ. ಅಡ್ಗಿದು ನೋಡ್ಕೋಬೇಕು, ವೀಡಿಯೋದು ನೋಡ್ಕೋಬೇಕು, ಮತ್ತು ತಿಕ್ಕೋದು, ತೊಳೆಯೋದು, ಒರ್ಸೋದು. ಮುಂಜಾನೆ ವೀಡಿಯೋ ಮಾಡೋಕ್ಕಾಗಲ್ಲ ರೀ ಫ್ರೆಂಡ್ಸ್, ಯಾಕಂತಂದ್ರೆ ಸಾಲಿಗೆ ಹೋಗ್ತಾರಲ್ರಿ, ಹಾಗಾಗಿ ಇಲ್ರಿ. ಸ್ವಲ್ಪ ಇನ್ನೂ ಐತ್ರಿ, ಇನ್ನು ಸಿಂಟೆಕ್ಸ್ ಭಾಳ ಐತ್ರಿ, ಅದು ತುಂಬೋದು. ಕರೆಂಟ್ ಹೋತು. ಫಸ್ಟ್ ಬಟ್ಟೆ ತೊಳ್ದು ಹಾಕ್ತೀನಿ ರೀ, ಸಣ್ಣಾಗಿ ಬರ್ತಾವೆ ಅದ್ರಾಗ ತೊಳ್ದು ಹಾಕಿ. ಈಗ ವೀಡಿಯೋ ಸ್ಟಾರ್ಟ್ ಮಾಡಿ ನೋಡ್ರಿ ನಾನು. ಇಲ್ಲಿ ಸೊತ್ತಿ ಬೀಜ ಮಾಡಕ್ಕಿಟ್ಟೀನಿ ರೀ. ಅಂದ್ರೆ ಗೋಧಿ ಹಿಟ್ಟು, ಇದು ಮೈದಾ ಹಿಟ್ಟಿನ ಮಾಡ್ತಾರಲ್ಲ, ಅಂಥವು ಸೊತ್ತಿ ಬೀಜ ಮಾಡಕ್ಕಿಟ್ಟೀನಿ. ಇದು ಆಗೈತ್ರಿ, ಈಗ ರೆಡಿ ಆಗೈತಿ. ಸ್ವಲ್ಪ ಆರ್ಲಿದು, ಆರಿಂದ ಹಾಲು ಹಾಕ್ತೀನಿ. ಇಲ್ಲಿ ರೈಸ್ ಇಟ್ಟೀನಿ, ಸ್ವಲ್ಪ ಮುಚ್ಚುತ್ತೀನಿ ರೀ ಅದನ್ನ. ಈಗ ಸ್ವಲ್ಪ ಆರ್ಲದ, ಆಮೇಲೆ ಹಾಲು ಹಾಕ್ತೀನಿ. ಇಲ್ಲೆಲ್ಲ ಹಾಲು ಕಾಸಿ ಕಾಸಿಟ್ಟಿನಿ ಈಗ ಇದು ಇವು ಅದಕ್ಕೆ ಹಾಕಕ್ಕೆ. ಇಲ್ಲಿ ರೈಸ್ ಕುದಿಯಕತ್ತೈತಿ. ಇನ್ನು ಟೈಮ್ ಆಗಿಲ್ಲ ರೀ ನಮ್ಮ ಯಜಮಾನ್ರು ಬರಾಕ. ಮಜ್ಜಿಗೆ ಸಾರೆಲ್ಲ ಮಜ್ಜಿಗೆ ರೆಡಿ ಮಾಡಿ ಇಟ್ಟೀನಿ. ತಡ್ರಿ, ಸಾರಿನ ಸ್ವಲ್ಪ ತಗೊಂಡು. ಈಗ ಇದು ರೀ, ಎಲ್ಲ ಮಜ್ಜಿಗೆ ಸಾರು ರೆಡಿ ಮಾಡಿ ಇಟ್ಟೀನಿ ನೋಡಿರಿ. ಕೊಬ್ಬರಿ ಹಾಕೀನಿ ರೀ, ನಿನ್ನೆ ಕೊಬ್ಬರಿ ಇದ್ದವು ರೀ, ಇದು ಕಾಯಿ ಒಡೆದು ಕೊಬ್ಬರಿ ಹಾಕೀನಿ ರೀ, ಹಸಿಮೆಣ್ಸಿನ್ಕಾಯಿ ಅಷ್ಟು ಹಾಕೀನಿ ರೀ. ಎಲ್ಲ ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಟೀನಿ. ಈಗ ಅದಕ್ಕೆ ಒಗ್ಗರಣೆ ಕೊಡ್ಬೇಕು ರೀ, ಕೊಡ್ತೀನಿ, ಒಗ್ಗರಣೆ ಕೊಡ್ತೀನಿ. ಬಿಸಿಲು ಬಿದ್ದೈತ್ರಿ.
ಹಾಲು ಹಾಕ್ಬಿಡಮ್ರಿ. ಸ್ವಲ್ಪ ಇದಾದ್ರೆ ಸಾಕ್ರಿ. ಈಗ ಮತ್ತು ಏಲಕ್ಕಿ ಹಾಕೀನಿ ರೀ, ಏಲಕ್ಕಿ ಹಾಕೀನಿ. ಏನಿದೆ ಅನ್ಕೋಬೇಡ್ರಿ, ಏಲಕ್ಕಿ ಹಾಕೀನಿ ರೀ. ನೋಡಿರಿ, ಮಸ್ತ್ ಸೌತೆ ಬೀಜ ನೋಡಿರಿ. ಉಂಡೆ ಅದಾವ್ರಿ ಇನ್ನು. ಹಾಲು ತೊಂಬಂದಿದ್ರು ನಮ್ಮ ಯಜಮಾನ್ರು. ಮೈದಾ ಹಿಟ್ಟಲ್ಲಿದ್ದ ಮಾಡಿದ್ದು ನೋಡ್ರಿ ಸೌತೆ ಬೀಜ. ಇನ್ನು ಹಾಲು ಹಾಕಿನ ಮತ್ತೆ ಬಿಕ್ಕಂತೈತ್ರಿ ಇದು. ಇನ್ನು ನಮ್ಮ ಯಜಮಾನ್ರು ಬರೋದು ಲೇಟ್ ಐತಲ್ರಿ, ಅಷ್ಟೊತ್ತೊಳಗೆ ಗಟ್ಟಿ ಆಗ್ಬಿಡುತ್ತೆ. ಮುಚ್ಚಿಬಿಡ್ತೀನಿ ರೀ. ಇದ್ರಾಗನ ನಮ್ಮ ಯಜಮಾನ್ರಿಗೆ ಹಾಕಿ ಕೊಡ್ತೀನಿ, ಊಟ ಮಾಡ್ತಾರೆ ಅವರು. ನಿಮ್ಗೆ ಒಳ್ಳೆ ಅವ್ರು ಬಂದಿಂದ ಮತ್ತೆ ಸಿಗ್ತೀನಿ ರೀ ನಾನು. ನೋಡಿರಿ, ಕರೆಂಟ್ ಹೋಗ್ಬಿಟ್ಟೈತಿ. ಮಜ್ಜಿಗೆ ಸಾರೆಲ್ಲ ರೆಡಿ ಆಗೈತ್ರಿ. ಮಜ್ಜಿಗೆ ಸಾರು ಸ್ವಲ್ಪ ಒಣ ಖಾರ ಹಾಕೀನಿ ರೀ, ಯಾಕಂತಂದ್ರೆ ಹಸಿಮೆಣ್ಸಿನ್ಕಾಯಿ ಭಾಳ ಇದ್ದಿಲ್ಲ. ನೋಡಿರಿ, ಒಂದೊಂದು ಕೊಬ್ಬರಿ ಇದು ಅದಾವೆ ರೀ, ಒಂದು ಒಂದ ಒಳನೇ ಇದ್ದಾಗ ಐತ್ರಿ ಅದು. ಮಜ್ಜಿಗೆ ಸಾರು ರೆಡಿ ಆಯ್ತು. ಇಲ್ಲಿ ರೈಸ್ ರೆಡಿ ಆಗೈತಿ. ಇಲ್ಲಿ ಪ್ಲೇಟಿಗೆ ಹಚ್ಚಿಟ್ಟೀನಿ ಹುಣ್ ಚಟ್ನಿ ಮತ್ತು ಇದು ರೀ ಪಾಯಸ ಬಟ್ಲಕ್ಕೆ ಹಾಕಿಟ್ಟೀನಿ. ಇದು ಮತ್ತು ಇದು ರೀ, ಇದು ತುಪ್ಪ. ಮತ್ತು ಕೆಲವೊಬ್ರು ಏ ಇಲ್ಲ ತುಪ್ಪ ಒಡೆದತ್ತದ, ಹಾಲು ಒಡೆದತ್ತದ ಅಂತ ತಿಳ್ಕೊಂತಾರೆ. ಇಲ್ಲರಿ, ಹಾಲು ಹಾಲು ಏನೂ ಒಡೆದಿಲ್ಲ. ಸಕ್ಕರೆ ಹಾಕಿರ್ತೀವಲ್ಲ, ಆಮೇಲೆ ಗ್ಯಾಸ್ ಬಂದ್ ಮಾಡಿ ಹಾಲು ಹಾಕಿದ್ರೆ ಒಟ್ಟು ಒಡೆಯಂಗಿಲ್ಲ. ಇಲ್ಲೇ ರೈಸ್ ರೆಡಿ ಆಗೈತಿ, ಹುಣ್ ಚಟ್ನಿ, ಇಲ್ಲಿ ಹಾಲನ್ನ ಅದಾವು ಎಲ್ಲ. ಇನ್ನು ನಮ್ಮ ಯಜಮಾನ್ರು ಬಂದಿಲ್ಲ, ಅವರು ಬಂದಿಂದ ಊಟ ಮಾಡ್ತಾರೆ. ಮೋಟ್ರ ಅಲ್ಲೇ ಬಿಟ್ಟೀನಿ ರೀ ಫ್ರೆಂಡ್ಸ್ ನಾನು. ಬಟ್ಟೆ ತೊಳೆದು ಹಾಕಿನಾಗಲ್ಲೇ ನೋಡ್ರಿ. ಮೋಟ್ರ್ ಎಲ್ಲ ಇಲ್ಲೇ ಐತೆ, ಬಟ್ಟೆ ಎಲ್ಲ ತೊಳೆದು ಹಾಕಿನಿ, ಇನ್ನೂ ಬಂದಿಲ್ಲ, ಬರ್ತಾರೆ ಅನ್ನ. ಬಿಸಿಲು ಐತ್ರಿ. ಬಟ್ಟೆ ಇನ್ನು ಬಾಗಿಲು ಹಾಕ್ತೀನಿ ರೀ. ಎಲ್ಲ ನೀರು ತುಂಬೋದು ಹತ್ರ ಎಲ್ಲ ಆಯ್ತು ನೋಡ್ರಿ. ಅಷ್ಟೊತ್ತಿನ ಆಯ್ತು ನೋಡ್ರಿ ಕೆಲಸ. ಕರ್ಲಕ್ಷ್ಮಿ.
ಊಟ ಮಾಡಮ್ ಬರ್ರಿ ಎಲ್ಲಾರು. ಈಗ ನೋಡ್ರಿ, ಸಾಲಿನ ತಗೋ ಬಂದ್ವಿ, ಊಟ ಮಾಡಕತ್ತೀವಿ ನಮ್ಮ ಮಮ್ಮಿ.
ಒಂದು ಎಮೋಷ್ನಲ್ ವಿಡಿಯೋ ಇತ್ತು ಅದು, ರೀಲ್ಸಿಗೆ ಮಾಡೀವ್ರಿ. ಬರ್ತ ನೋಡ್ರಿ ಅದು, ನಾಳೆಗೆ ಬರ್ತ. ಅದೆಲ್ಲ ಅಂದ್ರೆ ತಾಯಿ ಕಳ್ಕಂದರ್ದು ಪರಿಸ್ಥಿತಿ ಏನು ಅನ್ನೋದು ನಾವು ಅದ್ರ ತೋರಿಸ್ಕೊಟ್ಟಿವಿ. ತಾಯಿ ಕಳ್ಕಂದಾಗ ಆ ಮಕ್ಳ ಪರಿಸ್ಥಿತಿ ಏನು ಅನ್ನೋದು ಆ ವಿಡಿಯೋದಾಗ ಐತಿ. ನಿಜ ಆ ವಿಡಿಯೋ ನೆನ್ಸ್ಕಂದ್ರೆ ನನಗೆ ಈಗ ಕಣ್ಣೀರು ಬರ್ತವೆ. ಯಾಕಂತಂದ್ರೆ ಆ ಥರ ಸಿಚುವೇಶನ್ ನಾವು ತಾಯಿಯರು ಈ ಮಕ್ಕಳದ್ದು ನೋಡಿದ್ರೆ ನನಗಂತೂ ಕಣ್ಣಾಗ ನೀರು ಬರ್ತವೆ. ನಿಮ್ಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ ನಿಮ್ಗೆ.
ಈಗ ಊಟ ಮಾಡಕ್ಕೆ ಬರ್ರಿ. ಆದ್ರೆ ನಾನು ಊಟ ಮಾಡಿಲ್ಲ ಇವತ್ತು. ಇನ್ನು ನನ್ನ ಮಗಳು ಊಟ ಮಾಡಕತ್ತ, ನನ್ನ ಮಗಳು ಊಟ ಮಾಡಕತ್ತ ನೋಡ್ರಿ. ಬಂದ್ಲು ಸಾಲಿಂದ ಬಂದಾರ, ಅಷ್ಟ್ರು ಬಂದಾರ, ಅವರಿಬ್ಬರು ಉಂಡ್ರು. ನಾ ಇನ್ನೂ ಉಂಡಿಲ್ಲ, ಊಟ ಮಾಡ್ಬೇಕು ನೋಡ್ರಿ. ಅಮ್ಮ, ಪ್ಲೇಟ್ಗೆ ಹಚ್ಕೊಡು.
ಹಾಯ್ ವಾಣಿ ಸಿಸ್ಟರ್, ನಮ್ಮೆಲ್ಲರ ಕಡೆಯಿಂದ ನಿಮಗೆ ನಮಸ್ಕಾರ. ಒಮ್ಮಿ ಒಬ್ರು ವಾಣಿ ವಾಣಿ ಅನ್ನೋರು ಅವ್ರ ಸಿಸ್ಟರ್, ಅವ್ರಿಗೆ ನಮ್ಮ ಮನೆಗೆ ಬರ್ಬೇಕಂತ ಆಸೆ ಆಗೈತೆ ಅಂತ. ಅವ್ರ ಮನೆ ಸಿಂಧನೂರ್ ಅಂತ, ಅವ್ರು ತವ್ರ ಮನೆ ಸಿಂಧನೂರ್ ಅಂತ. ತವ್ರ ಮನೆಗೆ ಬಂದಾಗ ನಮ್ಮ ಮನೆಗೆ
ಅವ್ರ ಮನೆ ಏನೇ ಊರ?
ಅವ್ರ ತವ್ರ ಮನೆ ಸಿಂಧನೂರ್ ಅಂತ, ಅವ್ರು ಇರೋದು ಬೆಂಗಳೂರ್ನ್ಯಾಗ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಬೆಂಗಳೂರಾಗ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಯಾರಂತ. ಅವರು ನಮ್ಗೆ ಕಮೆಂಟ್ ಮಾಡ್ಯಾರ, ನಮ್ಮ ತವ್ರ ಮನಿ ಸಿಂಧನೂರು, ನಾವು ತವ್ರ ಮನಿಗೆ ಬಂದಾಗ ನಿಮ್ಮ ಮನೆಗೆ ಬರ್ತೀವಿ, ನಮಗೆ ಇಷ್ಟ ಆದ ಅಡುಗೆ ಮಾಡಿಕೊಡ್ತೀರಾ ಅಕ್ಕ ಅಂತಂದು. ತವ್ರ ಮನಿ ಸಿಂಧನೂರು ಅಂತ.
ಅಳಿಗಾಡಿಸ್ಬೇಡ, ಗಟ್ಟಿ ಗಿಡಕ.
ಅಲ್ಲಿಗೆ ಬಂದಾಗ ನಮ್ಮ ಮನೆಗೆ ಬರ್ತಾರಂತ. ನನಗೇನು ಅಡುಗೆ ಇಷ್ಟ ಅದ್ ಮಾಡ್ಕೊಡ್ತೀರಾ ಅಕ್ಕ ಅಂತ.
ಯಾಕಾಗಲ್ದಾಗ ಬಾ ಅನ್ನಯ್ಯವ್ವ. ಈ ಬಡವ್ರ ಮನೆಗೆ, ಅದ್ರಾಗ ಈ ಬಡವ್ರ ಕೈಯನ್ನು ಮನೇನು ಊಟ ಇಷ್ಟ ಆಗುತ್ತಲ್ಲ, ಅದು ನನ್ನ ಕೈಯನ್ನು ಊಟ ಇಷ್ಟ ಆಗತ್ತಂದ್ರ ಬಾ ಅನ್ನವ. ಆದ್ರ
ನಮ್ಮ ಮನ್ಯಾಗ ಅದ ರೊಟ್ಟಿ ಪಲ್ಯ ನೋಡ್ರಿ ಸಿಸ್ಟರ್. ಅವ್ರು ಹೇಳಿದ್ರ ನನ್ನ ಕಮೆಂಟ್ಗೆ ಏನ್ ಹೇಳ್ತಾರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಅಂದಿದ್ರು. ಅದಕ್ಕೆ ಹೇಳಾಕ್ತಿ ನೋಡ್ರಿ, ಬರ್ರಿ ನಮ್ಮ ಮನೆಗೆ, ನಮ್ಮ ಮಮ್ಮಿಯವ್ರು ಕರೆ ಇರ್ತಾರ. ಆದ್ರ ಅದ ರೊಟ್ಟಿ ಪಲ್ಯ.
ಬರ್ರಿ. ಬರ್ರಮ್ಮ ನಮ್ಮ ಮನೆಗೆ ಊಟಕ್ಕೆ. ಈಚೆ ಇದು ಕುಷ್ಟಗಿ ದಾಟಿ ಸಿನ್ನೂರ್ಗೆ ಹೋಗ್ಬೇಕಾ? ಕುಷ್ಟಗಿ ದಾಟಿ ಹೋಗ್ಬೇಕು ಸಿನ್ನೂರಿಗೆ. ಅದಕ್ಕೆ ಸಿನ್ನೂರಿಗೆ ಬಂದಾಗ ನಮ್ಮ ಊರಿಗೆ ಬಂದು ಹೋಗ್ಲೇಬೇಕು ನೀವು, ನಮ್ಮ ಮನೆಗೆ ಬಂದು ಹೋಗ್ಲೇಬೇಕು ನೀವು. ಭಾಳ ಖುಷಿ ಆಯ್ತು ನನಗಂತ್ರ ಆ ಕಮೆಂಟ್ ಕೇಳ್ಕೀಸಿ ಓದಿ ಹೇಳಿದೆಲ್ಲ ಖುಷಿ ಆತ್ರಿ ನನಗೂ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ನನಗೆ ಬೇಕಾ ಬೇಕ್ರಿ, ನೀವು ಸಪೋರ್ಟ್ ಮಾಡಿರಿ ನನಗೆ. ನಮ್ಮ ಮನೆಗೆ ಬರ್ರಿ ಊಟ ಮಾಡಕ್ಕೆ, ಊಟ ಮಾಡಿ ಹೋಗಂತ್ರಿ ಅಂತ. ಎಷ್ಟು ಚಂದ ಪ್ರತಿಯೊಬ್ಬರು ಎಷ್ಟು ಚಂದ ಚಂದ ಕಮೆಂಟ್ ಮಾಡ್ತೀರಿ, ಭಾಳ ಖುಷಿ ಆಗುತ್ತೆ ನಮ್ಗೆ ನಿಮ್ಮ ಕಮೆಂಟ್ ನೋಡಿ. ಒಂಥರ ಧೈರ್ಯ ಬರ್ತೈತ್ರಿ ನನಗೆ. ಈ ಟೈಮ್ನ್ಯಾಗ ಎಷ್ಟು ಚಂದ ಸಪೋರ್ಟ್ ಮಾಡ್ತಾರಲ್ಲಪ್ಪ ನನಗೆ, ನನಗೂ ಅದಾರಲ್ಲ, ನನ್ನ ಫ್ಯಾಮ್ಲಿ ಐತಲ್ಲ, ನನ್ನ ಯೂಟ್ಯೂಬ್ ಫ್ಯಾಮ್ಲಿ ಐತಲ್ಲ ಅಂತ ಭಾಳ ಖುಷಿ ಆಗತ್ತೆ ರೀ ನನಗೆ. ನಿಮ್ಮ ಸಪೋರ್ಟ್ ಇರ್ಲಾರ್ದ ಏನೂ ಇಲ್ಲ, ನಿಮ್ಮ ಸಪೋರ್ಟ್ ನನಗೆ ಬೇಕಾ ಬೇಕು. ವಾಣಿ ಅನ್ನೋರ. ಖುಷಿ ಆತ್ರಿ ನನಗೂ ನಿಮ್ಮ ಕಮೆಂಟ್ ನೋಡಿ. ಬರ್ರಿ ನಮ್ಮ ಮನೆಗೆ, ರೊಟ್ಟಿ ಪಲ್ಯ ಮಾಡ್ತನ, ಹಂಗ ನಿಮಗೇನು ಅಡ್ಗೆ ಇಷ್ಟ ಅದನ್ನ ಮಾಡ್ತನ, ಊಟ ಮಾಡಿ ಹೋಗಂತ್ರಿ ಅಂತ.
ಬರ್ರಿ ನಮ್ಮ ಮನೆಗೆ. ಮತ್ತೆ ಅವ್ರು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಯಾರಂತ.
ನನ್ನ ಕನಸು ನನಸು ಮಾಡ್ಕೊಂಡಿನ್ರಿ ನಾನು ಓದಿ ಓದಿ ನಿಮ್ಮ ಮಕ್ಕಳು ಹಂಗೆ ಹಂಗೆ ಆಲಿ ಚಂದಾಗಿ ಓದಿಸ್ರಿ ಅಂತ ಅಂದ.
ಅಯ್ಯೋ, ಯಾಕಾಗಲ್ಲ ತಗೋರವ್ವ, ಓದ್ಸಣ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತಾ, ನಮ್ಮ ಇದು ಎಷ್ಟು ಯೋಗ್ಯತೆ ಎಷ್ಟೈತೆ ಅಷ್ಟು ಓದಿಸ್ತೀವಿ ರೀ ನಾವು. ಯಾಕಂತಂದ್ರೆ ನಿಮಗೆ ಗೊತ್ತಿದ್ದಿದ್ದ ಐತಲ್ಲ, ನಾವೆಲ್ಲ ದುಡ್ಕೊಂಡು ತಿನ್ನೋರು. ಅಷ್ಟೊಂದು ದೊಡ್ಡ ರೊಕ್ಕ ಕೊಟ್ಟು ಓದಿಸೋಷ್ಟು ಕೆಪಾಸಿಟಿ ನಮ್ಮ ಕಡೆ ಇಲ್ಲ. 10ನೇ ಕ್ಲಾಸ್ ಮುಗೀತಂದ್ರೆ ಆತ್ರಿ, ಅವ್ರದ್ದು ಸಾಲಿ ಬಿಡಿಸ್ತೀನಿ ರೀ ಅವ್ರನ್ನ ನಾನು. 10ನೇ ಕ್ಲಾಸ್ ಲಾಸ್ಟ್ ನೋಡ್ರಿ. ಇಂಗ್ಲೀಷ್ನಾಗೆ ಎಷ್ಟು ಅಂತಾರೆ 10ನೇ ಕ್ಲಾಸಿಗೆ?
10th.
ಹಾಂ, 10th ತನಕ ಅಷ್ಟ ನೋಡ್ರಿ ಸಾಲಿ. ಈಗ ಸೌಮ್ಯನ್ ಮುಗೀತಂತಂದ್ರೆ ಸಾಲಿ ಬಿಡಿಸ್ತೀನಿ ರೀ ನಾನು ಅವ್ರನ್ನ. ಯಾಕಂತಂದ್ರೆ ಮುಂದೆ ಓದ್ಸಕ್ಕೆ ಕೆಪಾಸಿಟಿ ನಮ್ಮ ಕಡೆ ಇಲ್ರಿ. ನಾವೇನು ದೊಡ್ಡ ಸಾವ್ಕಾರ ಅಲ್ಲ. ಈಗ ಇದ್ದ ಸಾಲನ ಹರ್ಕನಕ ನಾವು ಭಾಳ ಕಷ್ಟಪಡಕತ್ತೀವಿ, ಪ್ರತಿಯೊಂದಕ್ಕೂ ಭಾಳ ಕಷ್ಟಪಡಕತ್ತೀವಿ ನಾವು. ಹಂಗಾಗಿ 10ನೇ ಕ್ಲಾಸ್ ಲಾಸ್ಟ್ ನೋಡ್ರಿ ನನ್ನ ಮಕ್ಕಳದು ಇಬ್ರದ್ದು, ಸೌಮ್ಯ ಅಂತ ಸುಪ್ರಿಯ ಅಂತ ಇಬ್ಬರನ್ನೂ ಅಷ್ಟ ನೋಡ್ರಿ.
ಯಾರಿಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲ ವಿಡಿಯೋ ನೋಡಿರಿ. ಮತ್ತು ನಮ್ಮ ಮನೆಗೆ ಬರ್ರಿ ವಾಣಿ ಸಿಸ್ಟರ್. ಬಾಯ್.